ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿರ್ತೀನಿ. ಸೊ ಈಗಾಗಲೇ ನಾನು ತಮ್ಮನ್ನೆಲ್ಲ ನೋಡಿರ್ತೀರ, ನಾನು ತಮ್ಮನೆಲ್ಲೇ ಹಾಕಿದ್ದೀನಿ ವಿಧಿ ನೀನು ಎಷ್ಟು ಕ್ರೂರಿ ಅಂತ ಹೇಳಿಬಿಟ್ಟು. ಕೆಲವೊಂದು ಸಲ ದೇವ್ರು ಎಷ್ಟು ಕ್ರೂರಿ ಆಗಿರ್ತಾನೆ ಅಂತ ಹೇಳಿದರೆ ಮನುಷ್ಯನ ಜೀವಕ್ಕೆ ಬೆಲೆ ಇಲ್ಲ ಅನ್ನೋಷ್ಟು ಬೇಜಾರಾಗುತ್ತೆ. ಏನಕ್ಕೆ ಅಂತ ಹೇಳಿದರೆ, ನನಗೆ ನಾನು ಹೇಳೋದಕ್ಕಿಂತ, ನಾನು ಈಗ ಕುತ್ಕೊಂಡು ಹೇಳೋದಕ್ಕಿಂತ ನಾನು ಆ ವಿಡಿಯೋ ಪ್ಲೇ ಮಾಡ್ತಾನೆ ಹೇಳ್ತೀನಿ ನೋಡಿ. ಆ ಮುದ್ದಾದ ಜೋಡಿ ನೋಡಿ, ಅದು ರೀಸೆಂಟಾಗಿ ನಡೆದಿರ್ತಕ್ಕಂಥ ಒಂದು ಇನ್ಸಿಡೆಂಟ್ ಇದೆ ಇದು. ಆ್ಯಕ್ಚುಲಿ ನಾನು ಅವ್ರ ಹತ್ರ ಸಾರಿ ಕೇಳ್ತೀನಿ, ವಿತೌಟ್ ಅವ್ರ ಪರ್ಮಿಷನ್ ನಾನು ಈ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ಯಾಕಂತೇಳಿದ್ರೆ ಮುದ್ದಾದ ಜೋಡಿ ಬಂದು ಅಷ್ಟು ಇಂಪ್ರೆಸ್ ಆಗಿಬಿಟ್ಟಿದ್ದಾರೆ. ನಾನು ದಿನಕ್ಕೆ ಅದೆಷ್ಟು ಸಲ ನಾನು ಅವ್ರದ್ದು ವೀಡಿಯೋಸ್ ನೋಡ್ತೀನೋ ಗೊತ್ತಿಲ್ಲ. ನಾನು ಫ್ರೀ ಇದ್ದಾಗೆಲ್ಲ ಅವ್ರ ವೀಡಿಯೋಸ್ ನೋಡ್ತಾ ಇರ್ತೀನಿ. ಆ ಜೋಡಿ ಅಷ್ಟು ಮುದ್ದಾಗಿದೆ. ಅವ್ರದ್ದು ಸ್ಟೋರಿ ಏನು ಅಂತ ಹೇಳ್ಬಿಟ್ಟು, ಸಾರಿ ನವೀನ್ ಅವರೇ, ನಾನು ನಿಮ್ಮ ವಿತೌಟ್ ಪರ್ಮಿಷನ್ ನಾನು ವೀಡಿಯೋ ತೊಗೊಂಡು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ವೀಡಿಯೋ ನೋಡಿ, ನಾನು ವೀಡಿಯೋದಲ್ಲೇ ಹೇಳ್ತಾ ಹೋಗ್ತೀನಿ ಏನಿದೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಇದನ್ನು ಕೇಳಿದವ್ರಿಗೆ ಕಣ್ಣಲ್ಲಿ ನೀರು ಬರದೇ ಇರೋರು ಯಾರೂ ಇಲ್ಲ. ಅಷ್ಟು ಪ್ರೀತಿಗೆ ಬೆಲೆ ಇಲ್ವಲ್ಲ, ದೇವ್ರಿಗೆ ಕರುಣೆ ಇಲ್ವಾ ನನಗೆ ಗೊತ್ತಿಲ್ಲ. ಇವಾಗ ವಿಡಿಯೋ ಪ್ಲೇ ಮಾಡ್ತೀನಿ ನೋಡಿ.
ನೀವೀಗ ನೋಡ್ತಾ ಇದ್ದೀರಲ್ವ, ಈ ಜೋಡಿ ಬಂದು 14 ವರ್ಷ ಇಷ್ಟಪಟ್ಟಿರ್ತಾರೆ. ಸೊ ಇವ್ರು ಯಾರು ಸಂಬಂಧಿಕರಲ್ಲ, ಇವ್ರು ಯಾರು ನನಗೆ ಪರಿಚಯದವರಲ್ಲ. ಹೀಗೆ ನೋಡ್ಬೇಕಾದ್ರೆ ಇವರು ತುಂಬ ಇಂಪ್ರೆಸ್ ಆಗಿಬಿಟ್ಟು ನಾನು ಇವ್ರ ವಿಡಿಯೋಗೆ ಇವರಿಗೆ ಫಾಲೋ ಆಗಿಬಿಟ್ಟು ಇವರಿಗೆ ನಾನು ಫ್ಯಾನ್ ಆಗಿಬಿಟ್ಟಿದ್ದೀನಿ. ಇವರ ಪ್ರೀ ವೆಡ್ಡಿಂಗ್ ಫೋಟೋಶೂಟು, ಮದುವೆ ಫೋಟೋಶೂಟು ನೋಡ್ತಾ ಇದ್ದರೆ ಯಾವ ಸಿನಿಮಾಕ್ಕೂ ಕಡಿಮೆ ಇಲ್ಲ. ಮತ್ತು ನೀವು ಅವ್ರು ನೋಡ್ತಿರ್ಬೋದು, ಯಾವ ಅಪ್ಸರೆಗಳು ಕಡಿಮೆ ಇಲ್ಲ, ಆ ಥರ ಇದ್ದಾಳೆ. ಬಟ್ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಅಂತ ಹೇಳಿದರೆ, ಸುಮ್ಮನೆ ವೀಡಿಯೋ ನೋಡ್ತಿದ್ದೆ, ಲೈಕ್ ಕೊಡ್ತಾಯಿದ್ದೆ, ವೀಡಿಯೋ ನೋಡ್ತಿದ್ದೆ, ಲೈಕ್ ಕೊಡ್ತಾಯಿದ್ದೆ. ಒಂದು ಸಲ ಕಮೆಂಟನ್ನು ಓಪನ್ ಮಾಡಿದೆ ನಾನು, ಏನಿದೆ ಇಷ್ಟು ಚೆಂದ ಇದ್ದಾರಲ್ಲ ಇವರು, ಏನು ಕಮೆಂಟ್ ಹಾಕಿದ್ದಾರೆ ಅಂತ ನೋಡಿದರೆ Rip ಅಂತ ಇತ್ತು. ಸೊ ಅದು ಕೇಳಿ ಮನಸ್ಸಿಗೆ ಎಷ್ಟು ಬೇಜಾರಾಯಿತು ಅಂತ ಹೇಳಿದರೆ, ಸೊ ಆಮೇಲೆ ನಾನು ಹಳೆಯ ವೀಡಿಯೋಸ್ನೆಲ್ಲ ತೆಗೆದ್ಬಿಟ್ಟು ಅದರಲ್ಲಿ ಏನಿದೆ ಅಂತ ನೋಡ್ತಾ ಹೋದೆ. ಸೊ ಈ ಮುದ್ದಾದ ಜೋಡಿ ಬಂದು 14 ವರ್ಷ ಲವ್ ಮಾಡಿರ್ತಾರೆ. 14 ವರ್ಷ ಲವ್ ಮಾಡಿ ಲಾಸ್ಟ್ ಕಳೆದ ನವಂಬರ್ನಲ್ಲಿ ಇವ್ರದ್ದು ಎಂಗೇಜ್ಮೆಂಟ್ ಆಗಿರುತ್ತೆ. ಎಂಗೇಜ್ಮೆಂಟಲ್ಲಿ ಅವರೇ ಸ್ವತಃ ಹಾಡು ಹೇಳ್ಕೊಂಡು ತುಂಬ ಖುಷಿ ಖುಷಿಯಾಗಿ ಎಂಗೇಜ್ಮೆಂಟ್ ಮಾಡಿಕೊಂಡು ಈ ಮೇನಲ್ಲಿ 2024 ಮೇನಲ್ಲಿ ಮದುವೆ ಆಗಿರುತ್ತೆ. ಮದುವೆ ಆದಮೇಲೆ ಇವರು ಏನಂತೇಳಿದರೆ, ಜೂನ್ ತಿಂಗಳಲ್ಲಿ ಈ ಹುಡುಗಿ ಇದ್ದಾರಲ್ವ, ಕಸಿನ್ಗಳ ಜೊತೆ ಟ್ರಿಪ್ ಹೋಗಿರ್ತಾರೆ. ಅಲ್ಲಿ ಆಕ್ಸಿಡೆಂಟಲ್ಲಿ 3 ಜನ ಸತ್ತೋಗ್ತಾರೆ. ಆ 3 ಜನದಲ್ಲಿ ಈ ಹುಡುಗಿನೂ ಒಬ್ಳಾಗಿರ್ತಾಳೆ. ಬಟ್ ಆ ಹುಡುಗ ಹೇಗೆ ಇವಳನ್ನ ಮರಿಬೇಕು? ನಮಗೆ ನೋಡ್ತಾ ಇರೋರ್ಗೇನೆ ನಾನು ತೊಗೊಂಡು ವಿಡಿಯೋ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ, ನನಗೆ ಮರೀಲಿಕ್ಕಾಗ್ತಿಲ್ಲ. ನಾನು ದಿನಕ್ಕೆ ಅದೆಷ್ಟು ಸಲ ಈ ಹುಡುಗಿ ವಿಡಿಯೋ ನೋಡ್ತೀನೋ ಗೊತ್ತಿಲ್ಲ. ನಾನು ಈ ಜೋಡಿ ಅಷ್ಟು ಮುದ್ದಾಗಿದೆ, ಚೆನ್ನಾಗಿರೋದನ್ನು ನೋಡಿ ಚೆನ್ನಾಗಿದೆ ಅಂತ ಹೇಳಬೇಕಂತೆ ಗೊತ್ತಿಲ್ಲ, ಮನಸ್ಸಿಗೆ ತುಂಬಾ ಹತ್ರ ಆಗ್ಬಿಟ್ಟಿದ್ದಾರೆ. ಅಷ್ಟು ವಿಡಿಯೋಸ್ ನೋಡ್ತಾ ಇರ್ತೀನಿ, ನಮಗೆ ಆಗ್ತಾಯಿಲ್ಲ ಅಂತೇಳಿದರೆ ಆ ಮುದ್ದು ಜೀವರಿ 14 ವರ್ಷ ಅವ್ರು ಇನ್ಸ್ಟಾದಲ್ಲಿ ಹಾಕ್ತಾರೆ, ಅದು ನೋಡ್ತಾ ಇದ್ದರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ. ಆ ಥರ ಸ್ಟೋರೀಸ್ನ ಹಾಕ್ತಾ ಇರ್ತಾರೆ ಅವರು. ಅಷ್ಟು ನೆನಪುಗಳನ್ನ ಅವ್ರು ಶೇರ್ ಮಾಡ್ಕೊಂಡಿರ್ತಾರೆ. ತುಂಬ ಒಂದು ಕಡಿಮೆ ಅವಧಿನಲ್ಲಿ ದೇವರವ್ರನ್ನ ಕಿತ್ಕೊಂಡ್ಬಿಟ್ಟ. ಯಾರು ಕೆಟ್ಟ ಕಣ್ಣು ಬಿತ್ತೋ ಗೊತ್ತಿಲ್ಲ. ಯಾವ ಒಂದು ಅಪ್ಸರೆಗೂ ಕಡಿಮೆ ಇಲ್ಲ ರೀ ಇವಳು. ದೇವತೆ ಥರ ಬಂದು ಅಪ್ಸರೆಯಾಗಿ ಬಂದು ದೇವತೆ ಥರ ದೇವ್ರು ಕರ್ಕೊಂಡ್ಬಿಟ್ಟ. miss you ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.